ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. honge ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ತೇಲಿ ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗಾದಿ ಎಂದು ಕರೆಯಲ್ಪಡುವ ಹಬ್ಬವು ಹಿಂದೂಗಳ ಹೊಸ ವರ್ಷದ ಆರಂಭ. ಹಿಂದೂ ಒಂದು ಚಾಂದ್ರಮಾನ ಕ್ಯಾಲೆಂಡರ್ನ ಪ್ರಕಾರ ಚೈತ್ರ ಮಾಸದ ಮೊದಲ ದಿನವನ್ನು ಯುಗಾದಿ ಅಂತ ಆಚರಿಸಲಾಗುತ್ತೆ. ಯುಗಾದಿ ಎನ್ನುವಂಥದ್ದು ಎರಡು ಪದಗಳಿಂದ ಕೂಡಿದೆ. ಯುಗ ಎಂದರೆ ಅವಧಿ ಮತ್ತು ಆದಿ ಎಂದರೆ ಆರಂಭ ಅಥವಾ ಪ್ರಾರಂಭ. ಒಟ್ಟಾರೆಯಾಗಿ ಯುಗಾದಿ ಎಂದರೆ ಹೊಸ ಯುಗದ ಆರಂಭ ಅಂತ ಅರ್ಥ ಕೊಡುತ್ತೆ. ಈ ಯುಗಾದಿ ಹಬ್ಬವನ್ನು ದೇಶದ ಹಲವು ಭಾಗಗಳಲ್ಲಿ ಆಚರಿಸಲಾಗುತ್ತೆ. ಅದರಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಸೇರಿದಂತೆ ಇನ್ನೂ ಇತರ ರಾಜ್ಯಗಳಲ್ಲಿ ವಿಶೇಷವಾದಂತಹ ಪ್ರಮುಖವಾದಂಥ ಹಬ್ಬ ಈ ಯುಗಾದಿ ಆಗಿದೆ. ಈ ಯುಗಾದಿ ಹಬ್ಬವನ್ನು ಚೈತ್ರ ಮಾಸದ ಮೊದಲನೇ ದಿನವೇ ಯಾಕೆ ಆಚರಣೆ ಮಾಡಲಾಗುತ್ತೆ? ಇದಕ್ಕೇನಾದರೂ ಪೌರಾಣಿಕ ಹಿನ್ನೆಲೆ ಏನಾದರೂ ಇದೆನಾ? ಇದೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವ ಯುಗಾದಿಯ ದಿನದಂದೇ ಬ್ರಹ್ಮಾಂಡದ ಸೃಷ್ಟಿಯನ್ನು ಪ್ರಾರಂಭ ಮಾಡಿದರು ಎನ್ನುವಂತಹ ಉಲ್ಲೇಖ ಇದೆ. ಹಾಗಾಗಿ ಈ ಸೃಷ್ಟಿಯ ರಚನೆಯಾದಂತಹ ದಿನವನ್ನು ಯುಗಾದಿ ಅಂತ ಆಚರಿಸಲಾಗುತ್ತೆ. ಹಾಗೆ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಆಚರಿಸುವಂತಹ ಒಂಬತ್ತು ದಿನಗಳ ಉತ್ಸವದ ಮೊದಲನೆಯ ದಿನವೇ ಈ ಯುಗಾದಿಯ ದಿನ. ಚೈತ್ರ ಮಾಸದ ನವರಾತ್ರಿಯು ಈ ದಿನದಿಂದನೇ ಪ್ರಾರಂಭ ಆಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಭಗವಾನ್ ಬ್ರಹ್ಮನಿಂದ ಮಾನವ ಕುಲದ ಸೃಷ್ಟಿಯ ಪ್ರಾರಂಭವನ್ನು ಮತ್ತು ಈ ಚೈತ್ರ ನವರಾತ್ರಿಯ ಮೊದಲನೇ ದಿನವನ್ನು ಯುಗಾದಿ ಅಂತ ಕರೆಯಲಾಯಿತು. ಈ ಯುಗಾದಿ ಹಬ್ಬವನ್ನು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿನೇ ಯಾಕೆ ಆಚರಿಸಲಾಗುತ್ತೆ, ಇದರ ಮಹತ್ವ ಏನು ಅನ್ನೋದನ್ನು ನೋಡೋದಾದರೆ, ಯುಗಾದಿ ಎಂದರೆ ಒಂದು ವರ್ಷದ ಆರಂಭ ಅಥವಾ ಪ್ರಾರಂಭ. ಯುಗ ಯುಗಾದಿ ಎನ್ನುವಂಥದ್ದು ಎರಡು ಪದಗಳಿಂದ ಕೂಡಿರುವಂಥದ್ದು, ಯುಗ ಮತ್ತು ಆದಿ. ಯುಗ ಎಂದರೆ ಅವಧಿ, ಆದಿ ಎಂದರೆ ಪ್ರಾರಂಭ ಅಂತ ಅರ್ಥ ಕೊಡುತ್ತೆ. ಇದು ಬ್ರಹ್ಮಾಂಡವನ್ನು ಬ್ರಹ್ಮ ಸೃಷ್ಟಿ ಮಾಡಿರುವಂತಹ ಒಂದು ದಿನವನ್ನು ಸೂಚಿಸ್ತಾ ಇದೆ. ಹಾಗೆ ಇದು ಚಳಿಗಾಲವನ್ನು ಮುಗಿಸಿಕೊಂಡು ನಂತರ ವಸಂತಕಾಲದ ಆಗಮನವನ್ನು ಸೂಚಿಸುತ್ತೆ. ವಸಂತಕಾಲ, ವಸಂತ ಎನ್ನುವಂಥದ್ದು ಈ ಕಾಲಗಳ ರಾಜ ವಸಂತಕಾಲವಾಗಿದೆ. ಹಣ್ಣುಗಳ ರಾಜ ಮಾವಿನ ಹಣ್ಣು ಹೇಗೋ ಹಾಗೆ ಕಾಲಗಳ ರಾಜ ವಸಂತಕಾಲ. ಈ ಋತುವಿನಲ್ಲಿ ಸೃಷ್ಟಿಯಲ್ಲಿ ಅನೇಕ ಬದಲಾವಣೆಗಳು ಆಗುತ್ತೆ. ಇಲ್ಲಿ ಸೃಷ್ಟಿ, ಈ ನೆಲದಮ್ಮ ಭೂತಾಯಿ ನವ ವಧುವಿನಂತೆ ಸಿಂಗಾರಗೊಳ್ತಾಳೆ. ಮರಗಳ ಚಿಗುರು, ಬಣ್ಣ ಬಣ್ಣದ ಹೂಗಳು, ನೆಲ ಮುಗಿಲ ವಾಲಗವೇ ನಡೆದಂತೆ ಗೋಚರಿಸ್ತಾ ಇರುತ್ತೆ. ಗಿಡ ಮರಗಳು ಹೂವು ಕಾಯಿ ಹಣ್ಣುಗಳಿಂದ ತುಂಬಿಕೊಂಡು ಪಕ್ಷಿಗಳನ್ನು, ಪ್ರಾಣಿ ಮನುಷ್ಯನನ್ನು ಕೂಡ ಕೈ ಬೀಸಿ ಕರೀತಾ ಇರುತ್ತವೆ. ಪಕ್ಷಿಗಳ ಚಿಲಿಪಿಲಿ ಗುಟ್ಟುವಿಕೆ, ಕಲರವ, ಕೋಗಿಲೆಗಳ ಕೂಗು ಈ ವಸಂತ ಕಾಲದಲ್ಲಿನೇ ಕೇಳಿಸುತ್ತೆ. ಈ ಕೋಗಿಲೆಗೂ ಮಾವಿನ ಮರಕ್ಕೂ ಸಂಬಂಧ ಕಲ್ಪಿಸೋದು ಈ ವಸಂತ ಕಾಲದಲ್ಲಿ. ಈ ಕೋಗಿಲೆ ಧ್ವನಿ ಕೇಳಿಸೋದು, ಕೋಗಿಲೆ ಹಾಡು ಹಾಡ್ತಕ್ಕಂಥದ್ದು ಯಾವುದು? ಹೆಚ್ಚಾಗಿ ವಸಂತ ಕಾಲದಲ್ಲಿನೇ ಕೇಳ್ತೀವಿ. ಮಾಮರವೆಲ್ಲೋ ಕೋಗಿಲೆಯೆಲ್ಲೋ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ ನೀವು ಕೇಳಿದ್ದೀರಾ. ಹಾಗೆ ಈ ವಸಂತ ಕಾಲದಲ್ಲಿನೇ ಈ ಸಂಬಂಧವನ್ನು ಕಲ್ಪಿಸುತ್ತೆ. ಈ ಚಳಿಗಾಲದಲ್ಲಿ ಗಿಡ ಮರಗಳು ಎಲ್ಲ ಎಲೆಗಳನ್ನು ಉದುರಿಸಿಕೊಂಡು ವಸಂತ ಕಾಲದಲ್ಲಿನೇ ಹೊಸ ಚಿಗುರು ಬರುತ್ತೆ. ಗಿಡ ಮರಗಳು ಸಂಪದ್ಭರಿತವಾಗಿರೋದ್ರಿಂದನೇ ಅಲ್ಲಿ ಪಕ್ಷಿಗಳು ಸಂತೋಷಗೊಂಡು ಅಲ್ಲಿ ಹಾಡನ್ನು ಹಾಡ್ತವೆ, ಅವುಗಳಿಗೆ ಆಹಾರನೂ ಕೂಡ ಸಿಗುತ್ತೆ. ಇಂತಹ ಸುಂದರ ಚೈತ್ರ ಮಾಸದ ಕುರಿತಾಗಿ ಬಸವರಾಜ ಸಾದರವರು ಕೆಲವು ಸಾಲುಗಳನ್ನು ಬರೀತಾರೆ. ಕೊರಡ ಕೊನರಿಸಿ ತುದಿಗೆ ಮುಗುಳ ನಗೆ ಮುತ್ತಿಟ್ಟು. ಈ ಚೈತ್ರ ಮಾಸದಲ್ಲಿನೇ ಕೊರಡು ಚಿಗುರುತ್ತೆ. ಕೊರಡು ಅಂತಂದ್ರೆ ಏನಿಲ್ಲಿ? ಒಣ ಮರ. ಒಣ ಮರ ಚಿಗುರೋದು ಯಾವಾಗ? ಚೈತ್ರ ಮಾಸದಲ್ಲಿ. ಅದನ್ನು ನೋಡಿದಾಗ ಎಲ್ಲರ ಮುಖದಲ್ಲಿನೂ ಕೂಡ ನಗು ಮಂದಹಾಸ ಕಂಡುಬರುತ್ತೆ. ಬರಡು ಜೀವಕ್ಕೆ ಹೊಸ ಚೈತನ್ಯವು. ಎಲ್ಲ ಬರಡು ಆಗಿರುವಂತಹ ಜೀವಕ್ಕೆ, ಗಿಡಕ್ಕೆ ಹೊಸ ಚಿಗುರು ಬಂದು ಹೊಸ ಚೈತನ್ಯವನ್ನು, ಹೊಸ ಕಳೆಯನ್ನು ತುಂಬಿಕೊಡುತ್ತೆ. ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕಕ್ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಈ ಕೋಗಿಲೆಯ ಕಂಠ ಸ್ವಚ್ಛಂದವಾಗಿ ಹಾಡೋದು ಈ ಚೈತ್ರ ಮಾಸದಲ್ಲಿ. ಅದರ ಧ್ವನಿ ಮುಗಿಲು ಮುಟ್ತಾ ಇದೆ. ಪಕ್ಷಿಗಳು ಈ ಚೈತ್ರ ಮಾಸದಲ್ಲಿನೇ ಅತ್ಯಂತ ಸಂತೋಷಭರಿತವಾಗಿ ಚಿಲಿಪಿಲಿಗುಟ್ತಾ ಹಾಡನ್ನು ಹಾಡುತ್ತವೆ.
ಈ ಪ್ರಕೃತಿಯಲ್ಲಿನ ಹೊಸತನ, ಹೊಸ ಚಿಗುರು ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯನಿಗೆ ಹೊಸ ಉಲ್ಲಾಸ, ಹೊಸ ಸಂತೋಷ, ಹೊಸ ಕಾರ್ಯಕ್ಕೆ ಹುಮ್ಮಸ್ಸು, ಸ್ಫೂರ್ತಿಯನ್ನು ತುಂಬುತ್ತೆ. ಅದೇ ಈ ಸಂತೋಷ, ಉಲ್ಲಾಸ, ಸ್ಫೂರ್ತಿ ಎನ್ನುವಂಥದ್ದು ಚಳಿಗಾಲದಲ್ಲಿ ಬರೋದಿಲ್ಲ. ಬರುತ್ತಾ ಯಾರಿಗಾದರೂ? ಇಲ್ಲ. ಚಳಿಗಾಲದಲ್ಲಿ ಚಳಿ ವಾತಾವರಣ, ಬೆಚ್ಚಗೆ ಹೊತ್ಕೊಂಡು ಮಲ್ಕೊಳ್ತೀವಿ, ಹೊರಗಡೆ ಬರೋದಕ್ಕೆ ಇಷ್ಟ ಇರೋದಿಲ್ಲ. ಆದರೆ ಈ ಚೈತ್ರ ಮಾಸದಲ್ಲಿ ಮಾತ್ರ ಇಲ್ಲಿ ಹೊಸತನ, ಹೊಸ ಚಿಗುರು, ಹೊಸ ಉಲ್ಲಾಸ, ಸಂತೋಷ ಅನ್ನುವಂಥದ್ದು ಮೂಡುತ್ತೆ. ಹಾಗಾಗಿ ಈ ಹೊಸ ವರ್ಷದ ಮೊದಲ ದಿನವನ್ನು, ಚೈತ್ರ ಮಾಸದ ಮೊದಲ ದಿನವನ್ನು ಯುಗಾದಿ ಅಂತ ಆಚರಿಸಲಾಗುತ್ತೆ. ಈ ಕಾಮದಹನದ ಮೂಲಕ ಕೆಟ್ಟತನ ಎನ್ನುವಂಥದ್ದು ಹೇಗೆ ಸುಟ್ಟು ಹೋಗುತ್ತೋ, ಸುಟ್ಟು ಭಸ್ಮ ಆಗುತ್ತೋ, ಅದೇ ರೀತಿಯಾಗಿ ಯುಗಾದಿಯಲ್ಲಿ ಹಳೆಯ ಕೆಟ್ಟ ನೆನಪುಗಳು ಉದುರಿ ಹೋಗಿ ಹೊಸತನ, ಹೊಸ ಹೊಸ ವಿಷಯಗಳ ಚಿಗುರು ಚಿಗಿಯುತ್ತೆ. ಹಿಂದಿನ ಯುಗದಲ್ಲಿ ಮಾಡಿರುವಂತಹ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗು ನಲಿವು ಮುಖದಲ್ಲಿ, ಪ್ರತಿಯೊಬ್ಬರ ಮುಖದಲ್ಲಿಯೂ ಕೂಡ ಎಲ್ಲೆಲ್ಲೂ ಕಂಡುಬರುತ್ತೆ. ಹಳೆಯ ವರ್ಷವೂ ಕೂಡ ಯಾವ ರೀತಿಯಾಗಿ ಕಹಿ ಸಿಹಿಗಳಿಂದ ತುಂಬಿತ್ತೋ ಅದೇ ರೀತಿಯಾಗಿ ಹೊಸ ಯುಗವೂ ಕೂಡ ಸಿಹಿ ಕಹಿಗಳಿಂದ ತುಂಬಿರುತ್ತೆ. ಅದನ್ನೇ ನಾವು ಬೇವು ಮತ್ತು ಬೆಲ್ಲದ ಸಾಂಕೇತಿಕವಾಗಿ ಸವಿದು ಈ ಸಿಹಿ ಕಹಿಗಳನ್ನು ಸಮಾನ ಪ್ರಮಾಣದಲ್ಲಿ ಸ್ವೀಕರಿಸಬೇಕು. ರಾತ್ರಿ ಕಳೆದ ಮೇಲೆ ಹಗಲು ಹೇಗೆ ಬರುತ್ತೋ ಹಾಗೆ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ ಸಮಸ್ಯೆಗಳು ಕಹಿ ಕಳೆದು ಅಲ್ಲಿ ಸಿಹಿ ಹೊಸತನ ಎನ್ನುವಂಥದ್ದು ಬಂದೇ ಬರುತ್ತೆ. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಸಮ ಪ್ರಮಾಣದಲ್ಲಿ ನಡೆದುಕೊಂಡು ತೆಗೆದುಕೊಂಡು ಹೋಗಬೇಕು. ಅದನ್ನೇ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ, ಬಡತನ ಸಿರಿತನ ಸ್ಥಿರವಲ್ಲೋ ಮನುಜ. ಯಾವುದು ಸ್ಥಿರ ಎನ್ನುವಂಥದ್ದು ಅಲ್ಲ, ಅದು ಒಂದು ಸರದು ಮತ್ತೊಂದು ಬರಲೇಬೇಕು. ಎಲ್ಲರ ಮನೆ ಮನಗಳಲ್ಲಿ ಹೊಸತನ, ಚೈತನ್ಯ, ಸಂತೋಷ, ಉಲ್ಲಾಸ ತುಂಬಲಿ ಅಂತ ಹೇಳ್ತಾ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.